Hi friends, welcome back. Friends, Shivaratri ಹಬ್ಬದ್ದು ಕ್ಲೀನಿಂಗ್ ಎಲ್ಲ ಮುಗೀತು. ಆಲ್ಮೋಸ್ಟ್ ಅಲ್ಲೆಲ್ಲ ಮುಗ್ದಂಗಾಗಿದೆ. ಇನ್ನು ವಾರ್ಡ್ರೂಫ್ದು ಒಂದು ಕ್ಲೀನಿಂಗ್ ಇದೆ. ಆ ಸೀರೆನ ಫೋಲ್ಡ್ ಮಾಡಿಡಬೇಕು. ಸೀರೆ ಕೆಲವೊಂದೊಂದು ನಿಮಗೆ ಒಂದು ರೇಷ್ಮೆ ಸೀರೆನ ಕೆಲವೊಂದೊಂದು ತೋರಿಸ್ತೀನಿ. ಯಾವ್ದು ಇಷ್ಟ ಆಗುತ್ತೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಇವತ್ತು ನಿಮಗೆ ನನ್ನ ಹತ್ರ ಇರೋ ರೇಷ್ಮೆ ಸೀರೆ ಕಲೆಕ್ಷನ್ನ ತೋರಿಸೋಣ ಅಂತ. ಇದು ಅಷ್ಟು ಕೂಡ ಡಿಫ್ರೆಂಟಾಗಿ ಇರೋ ಸ್ಯಾರಿನೇ, ಹಾಗೆ ಡಿಸೈನ್ ಕೂಡ ಡಿಫ್ರೆಂಟಾಗಿದೆ. ಬ್ಲೌಸ್ ಸ್ಟಿಚಿಂಗ್ ಸಮೇತ ತೋರಿಸ್ತೀನಿ, ಯಾವ್ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ. ನಾನು ಇದನ್ನು ತೋರಿಸ್ತಿರೋದು ಆಲ್ಮೋಸ್ಟಲ್ಲಿ ಎಲ್ಲ ಫೈವ್ ತೌಸಂಡ್ ಐದು ಸಾವಿರದ ಮೇಲೆ ಇರೋ ಅಂಥದ್ದು. ಐದು ಸಾವಿರದ ಮೇಲೆ ಅಂದರೆ ಒಂದು ಹದಿನೈದು ಸಾವಿರದಿಂದ ಒಳಗಡೆ ಇರೋಂಥದ್ದು. ಐದು ಸಾವಿರದಿಂದ ಮೇಲೆ ಹದಿನೈದು ಸಾವಿರದ ಒಳಗಡೆ. ಗೈಸ್, ಬನ್ನಿ ತೋರಿಸ್ತೀನಿ ಒಂದೊಂದಾಗಿ. ಫ್ರೆಂಡ್ಸ್, ಮೊದಲನೇ ಸೀರೆ ಇದು. ಆ್ಯಕ್ಚುಲಿ ಇದು ಬಂದು ನಾನು ಯಾವುದೇ ಸೀರೆನಾಗಲಿ ಉಲ್ಟಾ ಫೋಲ್ಡ್ ಮಾಡಿರ್ತೀನಿ, ಯಾಕಂದರೆ ನೆಕ್ಸ್ಟು ಉಡ್ಬೇಕಾದ್ರೆ ಈಸಿ ಆಗಲಿ ಅಂತ. ಅಂದರೆ ನೆಕ್ಸ್ಟ್ ಉಡ್ಬೇಕಾದ್ರೆ ಈಸಿ ಆಗಲಿ ಅಂದರೆ ಫೋಲ್ಡಿಂಗ್ ನೀಟಾಗಿ ಕೂರುತ್ತೆ ಅನ್ನೋದಕ್ಕೋಸ್ಕರ. ಪ್ಲಸ್ ಈ ಥರ ಇದೆ ಸೀರೆ, ಈ ಥರ ಈ ಥರ ಇರೋದು. ಆ್ಯಕ್ಚುಲಿ ಪ್ಲಸ್ ಇದು ಬಾರ್ಡ್ರು ದೊಡ್ಡ ಬಾರ್ಡ್ರ್ ಇದು ನೋಡಿ, ಈ ಥರ ಇರ್ಬೋದು, ಈ ಥರ ಇದೆ. ಆಮೇಲೆ ಈ ಥರ ಸೆರಗು ಈ ಥರ ಬಂದಿದೆ. ಕುಚ್ಚನ್ನ ನಾನು ಈ ಥರ ಬೀಡ್ಸಲ್ಲಿ ಹಾಕ್ಸಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಡಿಸೈನ್ ಮಾಡಿಸಿ ನಾನು ಕುಚ್ಚನ್ನ ಹಾಕ್ಸಿದ್ದೀನಿ. ಇದ್ರದ್ದು ಕಾಸ್ಟ್ ಬಂದು ಹನ್ನೊಂದು ಸಾವಿರ ಚಿಲ್ಲರೆ ಆ್ಯಕ್ಚುಲಿ. ಇದು ಬಂದು ಹಾಸನಲ್ಲಿರೋ ಅಂಥ ವಿಮಲ್ ಜ್ಯೋತಿ ಅನ್ನೋ ಅಂಗಡಿಲಿ ತೊಗೊಂಡಿದ್ದು. ಹಾಗೆ ಅದ್ರ ಬ್ಲೌಸ್ ಬಂದು ಇಲ್ಲಿ ಒಂದು ಲೀಫು, ಹಾಗೆ ಇಲ್ಲಿ ಒಂದು ಇಲ್ಲೊಂದು ಚಿಕ್ಕದು. ಹಾಗೆ ನೆಕ್ಸ್ಟು ಟ್ಯಾಗು. ಇದು ಎಲ್ಲ ಬೀಡ್ಸ್ ವರ್ಕು, ಥ್ರೆಡ್ ವರ್ಕಲ್ಲ. ನೆಕ್ಸ್ಟ್ ಇದು ಆ್ಯಕ್ಚುಲಿ ಇದು ಬಂದು ಕಾಂಬಿನೇಷನ್ ಯೆಲ್ಲೋ ಮತ್ತು ಪಿಂಕು. ನೋಡ್ತಿದ್ದೀರಲ್ಲ, ಈ ಥರ ನಾಲ್ಕು ಸಾವಿರನೋ ಐದು ಸಾವಿರ ಸಮಥಿಂಗ್ ಇದೆ ಇದು. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ನು ಯೆಲ್ಲೋ ಮತ್ತು ಪಿಂಕು ಇದು.
ಸೆರಗು ಈ ಥರ ಇದೆ ಗೈಸ್. ಇದು ನೋಡ್ತಿರ್ಬೋದು, ಈ ಥರ ಇದೆ. ಇದು ಕುಚ್ಚನ್ನು ಬೇಬಿ ಕುಚ್ಚು. ಈ ಕುಚ್ಚನ್ನು ನಾನೇ ಹಾಕ್ಕೊಂಡಿದ್ದು. ಇದು ಅಂದರೆ ಎರಡೂ ಮಿಕ್ಸ್ ಕಲರಲ್ಲಿ. ಈ ಸೀರೆದು ಬ್ಲೌಸು ಈ ಥರ ಹೊಲಿಸಿದ್ದೀನಿ, ಈ ಥರ ನೋಡ್ತಾ ಇರ್ಬೋದು. ಚಿಕ್ಕದಾಗಿ ಫ್ಲವರ್ ಡಿಸೈನು, ಹಾಗೆ ಇಲ್ಲಿ ಬಫ್, ಇಲ್ಲಿಗೆ ಈ ಥರ ಒಂದು ಡಿಸೈನು, ಈ ಕೆಳಗಡೆಗಾಗಿ ಸಿಂಪಲಾಗಿ ಒಂದು ಪಟ್ಟಿ. ಹಾಗೆ ನೆಕ್ಸ್ಟು ಅವರು ಥ್ರೆಡ್ಡಲ್ಲೇ ಈ ಥರ ಹೊಲ್ದಿದ್ದಾರೆ, ಈ ಥರ ಕುಚ್ಚು ಕುಚ್ಚು ಮಾಡಿದ್ದಾರೆ ಹಿಂದ್ಗಡೆ, ಚೆನ್ನಾಗಿದೆ. ಗೈಸ್, ಇದು ಬಂದು ನನ್ನ ಫೇವ್ರೆಟ್ ಸೀರೆ. ಇದು ತುಂಬಾ ಸ್ಮೂತ್ ಅಂದರೆ ತುಂಬ ಸ್ಮೂತಾಗಿದೆ. ಈ ಥರ ಇದೆ ಇದು ಪೂರ್ತಿ ಸೀರೆ ನೋಡ್ಬೋದು. ಕಲರ್ ನಂಗೆ ತುಂಬಾ ಇಷ್ಟ ಇದು. ಇದು ಕುಚ್ಚು ಬಂದು ಈ ಥರ, ಇದು ಕೂಡ ಬೇಬಿ ಕುಚ್ಚು. ಹಾಗೆ ಇದು ಸೆರಗು ಈ ಥರ ಇದೆ. ಇದು ಪೂರ್ತಿ ಸೀರೆ ಇದೇ ಥರ ಇದೆ ನೋಡ್ಬೋದು. ಇದು ಪೂರ್ತಿ ಸೀರೆ ಈ ಥರ ಡಿಸೈನ್ ಇದೆ. ತುಂಬಾ ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಇದೆ ಸೀರೆ ಇದು. ನಾವು ಯಾವ ಥರ ಬೇಕಾದ್ರೂ ಹ್ಯಾಂಡಲ್ ಮಾಡ್ಬೋದು. ಉಟ್ಕೊಳ್ಳೋದಕ್ಕೆ ಸಿಂಗಲ್ ಆಗಿದ್ರೂ ನೀಟಾಗಿ ಉಟ್ಕೊಬೋದು ಸೀರೆನ ಈ ಥರ. ಇದ್ರ ಕಾಸ್ಟ್ ಬಂದು ನೂರು ರೂಪಾಯಿ ಕಡಿಮೆ ಹನ್ನೆರಡು ಸಾವಿರ ಇದು. ಸಾವಿರದ ಒಂಬೈನೂರು ಚಿಲ್ಲರೆ, ಅನ್ ಸಾರಿ ಹನ್ನೊಂದು ಸಾವಿರದ ಒಂಬೈನೂರು ಇದೆ ಇದು. ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಈ ಥರ ತೋಳಿಗೆಲ್ಲ ಈ ಥರ ಅಲ್ಲಿ ಅಂದರೆ ಬಳ್ಳಿ ಬಳ್ಳಿ ಟೈಪು ಈ ಥರ. ಮತ್ತು ಹಿಂದೆ ಬಂದು ಈ ಥರ ಹೊಲಿಸಿದ್ದೀನಿ. ಹಾಗೆ ಫ್ರಂಟಲ್ಲಿ ಒಂದು ಸ್ವಲ್ಪ ನೆಕ್ ನಾವು ಈ ಸೈಡ್ ಹಿಂಗೆ ಹಾಕ್ಕೊಳ್ತೀವಲ್ಲ, ಈ ಸೈಡ್ ಕವರ್ ಆಗುತ್ತೆ ಸೆರಗು ಹಾಕ್ಕೊಳ್ಳೋದ್ರಿಂದ, ಬಟ್ ಈ ಸೈಡ್ ಈ ಥರ ಹೊಲಿಸಿದ್ದೀನಿ. ಬಟ್ ಡಿಸೈನ್ ತುಂಬ ಚೆನ್ನಾಗಿದೆ. ಇದು ಮಿಕ್ಸ್ ಕಲರ್ ಇದೆ, ಮಲ್ಟಿ ಕಲರ್ ಇದೆ, ಪಿಂಕ್, ಯೆಲ್ಲೋ ಮತ್ತು ಗ್ರೀನು ಈ ಥರ ಇದೆ ಕಲರ್ ಹೋಗುತ್ತೆ. ಇದು ಮೇಲ್ಗಡೆ ಇದನ್ನು ಕೂಡ ಕುಚ್ಚನ್ನ ನಾನು ಮಿಷಿನಲ್ಲಿ ಹಾಕ್ಸಿರೋದು ನೋಡ್ಬೋದು. ಈ ಥರ ಹಾಕ್ಸಿದ್ದೀನಿ ಕುಚ್ಚನ್ನ. ಸೆರಗು ಪಲ್ಲು ಈ ಥರ ಪೂರ್ತಿ ಇದೇ ಇದರಲ್ಲಿದೆ. ತುಂಬಾ ಸಾಫ್ಟ್ ಸಿಲ್ಕ್ ಇದು. ನಾನು ಯಾವುದೇ ತಗೊಳ್ಳಿ ಸ್ವಲ್ಪ ಸಾಫ್ಟಾಗಿರೋದೇ ತೊಗೊಳೋದು, ಯಾಕಂದರೆ ನನಗೆ ವೇರ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ನೋಡ್ತಿರ್ಬೋದು. ರೌಂಡು ಕೆಳಗಡೆ ಒಂದು ಚಿಕ್ಕದಾಗೊಂದು ಸ್ವಲ್ಪ ಲೀಫ್ ಟೈಪ್ ಇದೆ ಅದು, ಬಟ್ ಲೀಫ್ ಅಲ್ಲ, ಈ ಥರ.
ಹಾಗೆ ಇಲ್ಲಿಗೊಂದು ಅದೇ ಥರ ಏನು ಬ್ಯಾಕ್ ಸೈಡ್ ಇಟ್ಟಿದ್ದಾರೆ ಅದೇ ಥರ ಇಲ್ಲಿಗೊಂದು ಇಟ್ಟಿದ್ದಾರೆ. ಹಾಗೆ ಟ್ಯಾಗ್ ಒಂದು ಲೇಸು. ನನಗೆ ಈ ಥರ ಕಲರ್ಸ್ ಅಂದರೆ ತುಂಬಾ ಇಷ್ಟ. ನೋಡ್ತಿರ್ಬೋದು, ನನಗೆ ಈ ಥರ ಕಾಂಬಿನೇಷನ್ ಆ ಥರ ಬ್ಲೂ ಮತ್ತು ಪಿಂಕ್ ಈ ಥರ ಕಾಂಬಿನೇಷನು ಸಖತ್ ಇಷ್ಟ ಆಗುತ್ತೆ. ಇದಕ್ಕೂ ಕೂಡ ಬೇಬಿ ಕುಚ್ಚೆ. ನಾನು ಸಾಮಾನ್ಯ ಕುಚ್ಚುಗಳೆಲ್ಲ ನಾನೇ ಹಾಕ್ಕೊತೀನಿ ಮನೆಯಲ್ಲೇ. ಇದು ಸೆರಗು ಈ ಥರ ಬಂದಿದೆ. ಪಲ್ಲು ಪೂರ್ತಿ ಈ ಥರ ಟೋಟಲ್ ಈ ಥರ ಸೀರೆ ಇದೆ. ಇದು ತುಂಬಾ ಚೆನ್ನಾಗಿದೆ. ವೇರ್ ಮಾಡೋದಂತೂ ತುಂಬಾ ಚೆನ್ನಾಗಿ ಕಾಣ್ ಈ ಥರ ಇದು ಸಿಂಪಲ್ ಥ್ರೆಡ್ ವರ್ಕಲ್ಲಿ ಮಾಡಿಸಿದ್ದೀನಿ. ಎಲ್ಲ ಬೀಡ್ಸ್ ಬೇಡ, ಸುಮ್ಮನೆ ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ಅದು ಕಲರ್ ಶೇಡ್ ಆಗುತ್ತೆ ಅಂತ ಸ್ವಲ್ಪ ಥ್ರೆಡ್ ವರ್ಕಲ್ಲೇ ಮಾಡಿಸಿದ್ದೀನಿ ಸುಮಾರು. ಇದೆಲ್ಲ ಸ್ವಲ್ಪ ಮಿಷಿನ್ ವರ್ಕು. ಈ ಥರ ಏನು ಡಾಟ್ಸ್ ಎಲ್ಲ ಬಂದಿದೆ ಇದೆಲ್ಲ ಮಿಷಿನ್ ವರ್ಕು, ಇದೆಲ್ಲ ಥ್ರೆಡ್ ವರ್ಕಲ್ಲ. ಇಲ್ಲಿ ಫ್ಲವರ್ಸ್ ಇರೋದು ಮಾತ್ರ ಥ್ರೆಡ್ ವರ್ಕು. ತುಂಬಾ ಸಿಂಪಲಾಗಿ ಮಾಡಿಸಿದ್ದೀನಿ ಇದು, ತೋಳಿಗೂ ಮಾಡಿಸಿರೋದ್ರಿಂದ. ಹಾಗೆ ಒಂದು ಟ್ಯಾಗ್ ಇದು ನೋಡೋದಕ್ಕೆ ತುಂಬಾ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಕ್ವಾಲಿಟಿ ಸೂಪ್ ಎಲ್ಲ ಸೀರೆಗಳಿಗಂತಲೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಹತ್ತು ವರ್ಷವೇ ಆಯಿತು ನಾನು ತೊಗೊಂಡಿದ್ದು. ತುಂಬ ಸಲ ವೇರ್ ಮಾಡಿದ್ದೀನಿ, ಒಂದೇ ಒಂದು ಸ್ವಲ್ಪನೂ ಕೂಡ ಸಿಂಕ್ ಆಗೋದಾಗಲಿ ಅಥವಾ ಶೇಡ್ ಆಗೋದಾಗಲಿ ಆಗಿಲ್ಲ. ತುಂಬ ಸಲ ವಾಶ್ ಕೂಡ ಮಾಡಿಸಿದ್ದೀನಿ ಇದನ್ನ ನಾನು. ಇದ್ರ ಕಾಸ್ಟ್ ಬಂದು ಏಳು ಸಾವಿರ ಚಿಲ್ಲರೆ. ಕ್ಲಾತು ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಸಾಫ್ಟ್ ಮೆಟೀರಿಯಲ್ಲು, ನಂಗೆ ತುಂಬಾ ಇಷ್ಟ ಆಯ್ತು ಇದು ಸೀರೆ. ಎಸ್, ಈ ಥರ ಸೀರೆ ನೋಡ್ತಿರ್ಬೋದು. ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಾಸನಲ್ಲೇ ತೊಗೊಳೋದು ಸೀರೆನ. ಹಾಸನಲ್ಲಿ ಎಸ್ಪೆಷಲಿ ರತ್ನಂ ಸಿಲ್ಕು ಮತ್ತು ವಿಮಲ್ ಜ್ಯೋತಿ ಮತ್ತು ನೆಕ್ಸ್ಟ್ ಬಂದು ಮಧು ಸಿಲ್ಕು, ಈ ಮೂರಲ್ಲೇ ನಾನು ಸೀರೆಗಳನ್ನ ತೊಗೊಂಡಿರೋದು. ಬೇರೆಲ್ಲೂ ನಾನು ಸೀರೆಗಳನ್ನ ತೊಗೊಂಡಿಲ್ಲ. ಆಮೇಲೆ ಫಸ್ಟೆಲ್ಲ ಕೆಲವೊಂದು ಚಿಕ್ಕ ಚಿಕ್ಕದೆಲ್ಲ ಬೇರೆ ಕಡೆ ಮೈಸೂರು ಹೋದ ಕಡೆಲ್ಲ ತೊಗೊತಾ ಇದ್ದೆ. ಬಟ್ ಇವಾಗ ಪರ್ಟಿಕ್ಯುಲರಲ್ಲಿ ಹಾಸನಲ್ಲೇ ತೊಗೊಳೋದು. ಈಗ ಇದು ಬ್ಲೌಸ್ ಬಂದು ಇದು ಸಿಂಪಲಾಗಿ ಹೊಲಿಸಿದ್ದೆ. ವರ್ಕಿನ ಐಡಿಯಾ ಇರಲಿಲ್ಲ ನನಗೆ ಆವಾಗ ಅಷ್ಟು, ಬಟ್ ಇವಾಗ ಈ ಥರ ಇದೆ. ಅಂದರೆ ಡಿಸೈನು ಹಾರ್ಟ್ ಶೇಪಲ್ಲಿ ಒಂಥರ ಇದೆ ಇದು. ಇದು ಹಾಫ್ ಸ್ಲೀವು, ಹಾಗೆ ಒಂದು ಟ್ಯಾಗ್. ಇದು ಸೀರೆಗಳು, ಇಷ್ಟು ಸೀರೆಗಳು ನನ್ನ ಮದುವೆ ಸೀರೆಗಳು ಇದು.
ಹಳೆ ಸೀರೆಗಳ ಕ್ವಾಲಿಟಿನೇ ನಾನು ನಾವು ಮೀರ್ಸೋಕ್ಕಾಗಲ್ಲ ಈಗಿನ ಸೀರೆಗಳಿಗೆ. ತುಂಬಾ ಕ್ವಾಲಿಟಿ ಇರುತ್ತೆ ಹಳೆ ಸೀರೆಗಳಿಗೆ. ಈ ಸೀರೆ ತೊಗೊಂಡು ಇಲ್ಲಿ ಕರೆಕ್ಟು ಮಾರ್ಚಿಗೆ ಬಂದರೆ ಹದಿನಾರು ವರ್ಷ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಸೀರೆ. ಈಗಲೂ ಕೂಡ ಅದೇ ಶೈನಿಂಗ್ ಇದೆ, ಅದೇ ಕಲರ್ ಇದೆ, ನಾವು ಸ್ವಲ್ಪ ಶೇಡ್ ಆಗಿಲ್ಲ. ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಅವಾಗೆಲ್ಲ ಈ ಥರ ಕುಚ್ಚುಗಳು, ಈ ಥರ ಎಲ್ಲ ಬೇಬಿ ಕುಚ್ಚು ಆ ಥರದ್ದೆಲ್ಲ ಇರಲಿಲ್ಲ. ರಿಸೆಪ್ಷನ್ ಸೀರೆ ಇದು, ಈ ಥರ ಇದೆ. ಅಲ್ಲಿ ಕರ್ನಾಟಕ ಸಿಲ್ಕ್ಸ್ ಅಂತ ಬರುತ್ತಲ್ಲ, ಅಲ್ಲಿ ತೊಗೊಂಡಿದ್ದು. ನಾನು ಮೈಸೂರಲ್ಲೇ ನನ್ನ ಮದುವೆ ಸೀರೆಗಳೆಲ್ಲ ತೆಗೆದಿದ್ದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಒಂಥರ ಏನೋ ಹಾಕಿದ್ರೂ ಅವಾಗ ಈ ಆಗಿನ ಸೀರೆ ಕ್ವಾಲಿಟಿನೇ ಒಂಥರ ಡಿಫ್ರೆಂಟಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿದು. ಬಟ್ ಇದು ಅವತ್ತಿನ ಹದಿನಾರು ವರ್ಷದ ಹಿಂದಿನ ರೇಂಜಲ್ಲೇ ನಾನು ಏಳು ಸಾವಿರ ಕೊಟ್ಟು ತೊಗೊಂಡಿದ್ದು ಇದನ್ನು. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ನೋಡ್ತಿರ್ಬೋದು, ನಂಗೆ ತುಂಬಾ ಇಷ್ಟ ಈ ಸೀರೆ. ಘಮ ಘಮ ಅಂತ ಇರುತ್ತೆ ಸೀರೆ. ಪ್ಲಸ್ ಆವಾಗ ಈ ಥರ ಮಾಮೂಲಿ ಬ್ಲೌಸು, ಅವಾಗೆಲ್ಲ ಈ ಥರ ಡಿಸೈನು ವರ್ಕ್ ಆ ಥರದ್ದೆಲ್ಲ ಏನೂ ಇರಲಿಲ್ಲ ನನಗೆ. ಅವಾಗೆಲ್ಲ ಅದೆಲ್ಲ ಗೊತ್ತೂ ಇರಲಿಲ್ಲ. ಅಷ್ಟೊಂದೇ ನನಗೆ ಸ್ಯಾರಿನ ಡಿಸೈನ್ ಮಾಡಿಸ್ಬೇಕು ಆ ಥರದ್ದೆಲ್ಲ ಏನು ಐಡಿಯಾ ಇರಲಿಲ್ಲ. ಸೊ ಅವಾಗೆಲ್ಲ ಮಾಮೂಲಿ ಏನು ಟ್ರೆಂಡ್ ಇತ್ತು ಅದೇ ಥರ ಹೊಲಿಸಿದ್ದೀನಿ. ಪ್ಲಸ್ ಇದು ಬಂದು ನನ್ನ ಧಾರೆ ಸೀರೆ, ಮುಹೂರ್ತ ಸೀರೆ. ಅವಾಗೆಲ್ಲ ಗ್ರೀನು, ತಾಯಿ ಮನೇಲೇ ತಾಯಿ ಮನೆಯದು ಹಸಿರು ಸೀರೆನೇ ಉಡಬೇಕು ಅಂತ ಇತ್ತು. ಸೊ ಹಾಗಾಗಿ ಈ ಥರ ತೊಗೊಂಡಿದ್ದೆ. ನಂಗೆ ತುಂಬಾ ಫೇವ್ರೆಟ್ ಅಂದರೆ ಫೇವ್ರೆಟು. ನಾನು ಈಗಲೂ ತುಂಬ ಸಲ ಇದನ್ನು ಹಾಕ್ತಾನೆ ಇರ್ತೀನಿ. ತುಂಬಾ ಸಾಫ್ಟಾಗಿದೆ, ನೋಡ್ತಾ ಇರ್ಬೋದು. ತುಂಬಾ ಸಾಫ್ಟ್ ಇದೆ ಸೀರೆ, ಹೆಂಗೆ ಎಳೆದ್ರೂ ಬರುತ್ತೆ. ಜಸ್ಟ್ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಸೀರೆ. ರಿಯಲಿ ನೋಡೋದು ತುಂಬಾ ಚೆನ್ನಾಗಿದೆ ಸೀರೆ. ನಂಗೆ ತುಂಬಾ ಇಷ್ಟ ಸೀರೆ ಇದು. ಇದ್ರದ್ದು ಫೋಟೋಸ್ ಎಲ್ಲ ಇತ್ತೀಚೆಗೆ ತಗೊಂಡಿರೋದು ಫೋಟೋಸ್ ಇದೆ. ಇದನ್ನು ಹಾಕ್ಕೊಂಡು ಅಲ್ಲಲ್ಲೇ ಮಧ್ಯದಲ್ಲಿ ಈ ಥರ ಒಂದೊಂದು ಚಿಕ್ಕ ಚಿಕ್ಕ ಫ್ಲವರ್ಸ್ ಕೂಡ ಇದೆ. ಹಾಗೆ ಇದು ಸೆರಗು ಸೆರಗು ಇದು ಕೂಡ ಇದೇ ಥರ ಸಿಂಪಲ್ಲು, ಮಾಮೂಲಿ, ಡೀಪ್ ಕೂಡ ಜಾಸ್ತಿ ಇಲ್ಲ. ನಾನು ಅವಾಗೆಲ್ಲ ಅಷ್ಟು ಐಡಿಯಾ ಇಲ್ಲಲ್ವಾ, ಸೊ ಹೆಂಗೆ ಮನೇಲಿ ಹೆಂಗೆ ಹೊಲಿಸ್ ಹೇಳ್ತಾರೆ ಆ ಥರ ಎಲ್ಲ ಸ್ಟಿಚ್ ಮಾಡಿಸಿದ್ದು. ಸ್ಲೀವ್ ಎಲ್ಲ ಹಾಫ್ ಸ್ಲೀವು. ಸಾರಿ, ಇದು ಸೀರೆ, ಈ ಗ್ರೀನ್ ಕಲರು ಸೀರೆ ರೇಟ್ ಬಂದು ಐದು ಸಾವಿರ ಚಿಲ್ಲರೆ ಇದು. ಬಟ್ ತುಂಬಾ ಚೆನ್ನಾಗಿದೆ. ಐದು ಸಾವಿರ ಕೊಡೋದು ಮುಖ್ಯ ಅಲ್ಲ, ಕ್ವಾಲಿಟಿ ಸೂಪರಾಗಿದೆ. ಕರ್ನಾಟಕ ಸಿಲ್ಕ್ಸ್, ಮೈಸೂರಲ್ಲಿ ಕರ್ನಾಟಕ ಸಿಲ್ಕ್ಸ್ ನಾನು ತೊಗೊಂಡಿದ್ದು ಇಷ್ಟು ಸೀರೆ, ನನ್ನ ಮದುವೆ ಸೀರೆ. ಅದು ಅಮ್ಮ ಅಮ್ಮ ಮನೇಲಿ ಕೊಡಿಸಿರೋದು. ಇದು ಬಂದು ಲಾಸ್ಟು. ಇದು ಮದುವೆ, ಇದು ಕೂಡ ಮದುವೆ ಸೀರೆ, ಅಂದರೆ ನಮ್ಮ ಮನೆಯವ್ರ ಮನೇಲಿ ಕೊಡಿಸಿದ್ದು. ಆರೆಂಜ್ ಕಲರು ಇದು ಮತ್ತು ಇದು ನಮ್ಮ ಮನೆಯವ್ರು ಇಲ್ಲಿ ಕೊಡಿಸಿದ್ದು ನನಗೆ. ಈ ಥರ ಇದೆ ಇದು. ನಂಗೆ ನನಗೂ ತುಂಬ ಈ ಮೂರು ಸೀರೆಗಳು ನಂಗೆ ತುಂಬಾ ಇಷ್ಟ ಕಲರು. ಇದು ಸೆರಗು ಈ ಥರ ಬಂದಿದೆ. ನೋಡ್ತಾ ಇರ್ಬೋದು ಈ ಥರ ಬಾರ್ಡ್ರು ಈ ಥರ ಇದೆ ನೋಡಿ. ಅಲ್ಲಲ್ಲೇ ಸ್ವಲ್ಪ ಬಟ್ಟು ಬಟ್ ಬಟ್ಟಿದ್ರೆ ಫ್ಲವರು ಚಿಕ್ಕ ಚಿಕ್ಕದು ಈ ಥರ ಇದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ನನಗೆ ಸಖತ್ ಇಷ್ಟ. ನೋಡ್ತಾ ಇರ್ಬೋದು. ಇದು ವೇರ್ ಮಾಡಿದ್ರಂತೂ ಕಲ್ಲರು ಅದ್ರ ಫೇರ್ ಆಗಿದ್ದರೆ ಕಲ್ಲರು ಸಕ್ಕತ್ತಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಜಾಸ್ತಿ ಈ ಥರದ್ದು ಇಷ್ಟ, ಈ ಥರ ಕಲರ್ಸು ಈ ಥರ ಬಾರ್ಡರ್ಸ್ ಎಲ್ಲ ಸಖತ್ ಇಷ್ಟಪಡ್ತೀನಿ. ಸಿಂಗಲ್ ಪಿನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಈ ಥರ ಇದೆ. ತೋರಿಸಿರೋದೆಲ್ಲ ಐದು ಸಾವಿರ ರೇಂಜ್ ಮೇಲಿರೋ ರೇಂಜು, ಬಟ್ ತುಂಬಾ ಚೆನ್ನಾಗಿದೆ. ಅಂತ ಕಲೆಕ್ಷನ್ಸ್ ಕಡಿಮೆನೇ ಇರೋದು, ಬಟ್ ಇರೋದೆಲ್ಲ ಚೆನ್ನಾಗಿರೋದು ತೊಗೊಂಡಿದ್ದೀನಿ. ಬೇರೆ ಥರದ್ದೆಲ್ಲ ಇದೆ, ಅಂದರೆ ಎರಡು ಸಾವಿರ ಮೂರು ಸಾವಿರ ರೇಂಜಿಂದೆಲ್ಲ ಇದೆ. ಅದು ಸುಮಾರು ಕಾಟನ್ ರೇಷ್ಮೆ ಆ ಥರದ್ದೆಲ್ಲ ತೊಗೊಂಡಿರೋದು. ಬಟ್ ಇದು ಚೆನ್ನಾಗಿರೋದು ಪ್ಯೂರ್ ರೇಷ್ಮೆ ಅನ್ನೋದು ಅಂತ ನನ್ನ ನನ್ನ ಹತ್ರ ಇರೋದು ಇಷ್ಟೇ. ಹತ್ತಿದೆ ನನ್ನ ಹತ್ರ ಟೋಟಲ್ಲು. ಮಾಡಲ್ವಲ್ಲ, ಸೊ ಬೀರು ಒಳಗಡೆ ಎಲ್ಲ ಮುಡ್ಸಿ ಇಟ್ಬಿಟ್ಟು ಈ ಯಾವ ಥರ ಆಗಿದೆ. ಇದು ಚಿಕ್ಕದಾಗಿ ಇದು ಇದು ಇವೆಲ್ಲ ನನಗೆ ಬ್ಲೌಸ್ಗಳು ಆಗೋದೇ ಇಲ್ಲ, ಯಾಕಂದರೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಅಪಾರ ದಪ್ಪ ಆಗಿಬಿಟ್ಟಿದ್ದೀನಿ. ಸೊ ನಾನು ಇದು ಇದರಲ್ಲಿ ರಾ ಸಿಲ್ಕ್ ಮೆಟೀರಿಯಲ್ ಬರುತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಯಾವ ಸೀರೆ ನಿಮಗೆ ಇಷ್ಟ ಆಯಿತು ಹಾಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಗೈಸ್.